ಹಂಗ್ಯಾಕೆ ಸುಮ್ಮನೆ ಕುಂತಿಯಲ್ಲ, ಏನಾರ ಮಾತಾಡ, ಏನಾತ?
ಏನಿಲ್ಲ, ಒಬ್ಬಕ್ಕೆ ಬರೋದಾತಲ್ಲ ಅದು. ಅಲ್ಲ ಕರೆದೆ ಹೆಂಗೆ ಮಾಡ್ತಾನೆ ನೋಡವ. ಸ್ವಲ್ಪನೂ ನನ್ನ ಮೇಲೆ ಒಂಚೂರು ಪ್ರೀತಿನೇ ಇಲ್ಲ ಅವಂಗೆ. ನಾನು ಹೇಳಿದ್ದೆ ಬಾ ಊಟ ಮಾಡಿ ಬರೋಣ ಅಂತ ಹೇಳಿದ್ರೆ ನಾ ಬರಲ್ಲ ಅಂತ ಜಗಳ ತಗೊಂಡು ನಿಂತಾನೆ. ಈಗ ನಾನು ನಿನ್ನ ಹೆಂಡತಿ ಕೇಳಿದ್ರೆ ಏನು ಹೇಳೋದು, ನಾನು ಅದು ವಿಚಾರ ಮಾಡತ್ತಿದ್ದೆ.
ಏನಿಲ್ಲ ತಗೋ, ನಾ ಎಲ್ಲ ಮಾಡ್ತೀನಂತ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನೆ ಹ್ಯಾಪಿ ಆಗಿರೋ, ಬಾ ಊಟ ಗೀಟ ಮಾಡು, ಮಸ್ತ್ ನಂಗೆ ಹೋಗಂತಿ, ಸರಿ ಆತಾ? ಏನು ಚಿಂತೆ ಮಾಡಕ್ ಹೋಗ್ಬೇಡ, ಏನಾಗಲ್ಲ. ಒಂದ್ಸರ ನಿನ್ ಗಂಡನೂ ಒಂದು ಸ್ವಲ್ಪ ಮ್ಯಾಡ ಇದಾನ್ ಬಿಡು.
ಹಲೋ, ಹಾಂ ಎಲ್ಲದಿರಿ? ಬರಾತಿರಲ್ಲ?
ಹಾಂ, ಇಲ್ಲೇ ದಾರ್ಯಾಗದೀವಿ, ಬರಾತೀವಿ. ನೀನು ಇದೆಲ್ಲ ಮಾಡಿಯಲ್ಲ, ಅಡುಗೆ ಎಲ್ಲ ಆಗೈತಿ, ರೆಡಿ ಆಗೈತಿ, ನೀನೇನು ಕರ್ಕೊಂಡು ಬರಾತೀನಿ ನಾನು.
ಹ್ಞೂ ರೀ, ಎಲ್ಲ ರೆಡಿ ಆಗೈತಿ, ನೀವು ಬರೋದಷ್ಟೇ ಕಾಯಕತ್ತಿದ್ದೆ ನಾನು. ಬರ್ರಿ, ಎಲ್ಲ ಮಾಡಿಟ್ಟಿನಂತ, ಲಘು ಬರ್ರಿ ಮತ್ತೆ.
ಏನಾತು, ಮತ್ತೇನು ಚಿಂತೆ ಮಾಡಾತಿ, ಹಂಗೆ ಕುಂತಿ?
ಏನಿಲ್ಲ, ನೀವಿಬ್ಬರು ಗಂಡ ಅಂತ ಎಷ್ಟು ಚಲೋ ಅದಿರಲ್ಲ. ನಾ ತಪ್ಪು ಮಾಡಿಬಿಟ್ಟೆ, ಅವ್ನಿಗೆ ಮದುವೆ ಮಾಡ್ಕೊಂಡು ಭಾಳ ದೊಡ್ಡ ತಪ್ಪು ಮಾಡಿದೆ ಅನ್ಸಾತೈತೆ ನನಗೆ.
ಅಯ್ಯೋ, ಎದಕ್ಕಷ್ಟು ಟೆನ್ಷನ್ ತಗೊಂತಿ? ಹೆಂಗೆ ಸಣ್ಣ ಪುಟ್ಟ ಜಗಳ ಇರೋದ, ನಿನ್ಗೇನು ಅನ್ಸುತ್ತೆ? ನಂದು ನನ್ನ ಹೆಂಡತಿ ಜಗಳನಾಗಲ್ಲ ಅಂತಿಕೊಂಡೇನೆ. ಯಪ್ಪ ಮಾಡ್ತೀವಪ್ಪ ನಾವು ಜಗಳ ಜಗ್ಗಿ ಮಾಡ್ತೀವಿ. ಹ್ಞೂ ಹ್ಞೂ ಅವೆಲ್ಲ ಮರ್ತು ಬಿಡ್ಬೇಕು, ಗಂಡ ಹೆಂಡತಿ ನಡಕ್ಕೆ ಇವೆಲ್ಲ ಜಗಳ ಇರಬಾರ್ದು.
ಹಂಗೇನಿಲ್ಲ ಸುನೀಲ, ನೀ ಅನ್ಕೊಂಡಿರೋ ಥರ ಇಲ್ಲ ಅವನು. ಒಂದು ಪ್ರತಿಯೊಂದಕ್ಕೂ ನನ್ನ ಮೇಲೆ ಅನುಮಾನ ಪಡ್ತಾನೆ, ಪ್ರತಿಯೊಂದಕ್ಕೂ. ಈಗ ನಾನು ಏನು ಹೇಳಿ? ಹಾಂ ಹೇಳಿ, ಎಲ್ಲದಕ್ಕೂ ಹಿಂಗೆ ಅನುಮಾನ ಪಡೋದು, ಆಮೇಲೆ ಹಿಂಗೆಲ್ಲ ಮಾಡೋದು. ಒಂದೊಂದು ಸಲ ಏನು ಮಾಡ್ತಾನೆ, ಕೈ ಎತ್ತು ಬಿಡ್ತಾನೆ ನನ್ನ ಮೇಲೆ. ನಾನು ಅನ್ಕೊಂಡಿರೋ ಥರ ಇಲ್ಲ, ಮೊದಲು ಹೆಂಗಿದ್ದ ಈಗ ಹೆಂಗೆ ಭಾಳ ಚೇಂಜ್ ಆಗಿಬಿಟ್ಟಾನವ.
ಏ ಅನುಮಾನ ಪನ್ಮಾನ ಅದು ಮಾತ್ರ ಅದು ಭಾಳ ಹೊಲಸ್ತದ. ಅದು ಅನುಮಾನ ಪಡೋದೈತಲ್ಲ, ಅದ್ರಷ್ಟು ಕೆಟ್ಟ ಯಾವುದಿಲ್ಲ. ಹಂಗೆ ನಂಬಿಕೆ ಇರಬೇಕು ಮೇನ್, ಹೆಂಡತಿ ಮೇಲೆ ಯಾವಾಗೂ ನಂಬಿಕೆ ಇರಬೇಕು. ಹಾಗೆಲ್ಲ ಮಾಡ್ಬಾರ್ದು. ನಾ ಅಂತರೂ ಅಂಥವ್ರಲ್ಲಿ ನೋಡುವ.
ಖರೇನು, ನಿನ್ನ ಹೆಂಡತಿ ಭಾಳ ಪುಣ್ಯ ಮಾಡ್ಯಾಳ, ನಿನಗೆ ಪಡಿಬೇಕಂದ್ರೆ ಭಾಳ ಪುಣ್ಯ ಮಾಡ್ಯಾಳ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳು ಉತ್ತಾರವಾ, ಒಬ್ಬಳಿ ನಾನಿಲ್ಲಿ ತಬ್ಬಿಬ್ಬು ಗೊಂಡಿಹೆಣ ಮಬ್ಬು ಹರಿಯುವುದೇನ.
ಬಾ ಮೊನಾಲಿಸಾ, ಒಳಗೆ ಬಾ. ಅಯ್ಯ ಅಲ್ಲಿ ಇಲ್ಲಿ ಅತ್ತಿ ಏನ? ಹಾಂ, ಮಸ್ತ್ ಹಾಡು ಜೋರದಾವಲ್ಲ.
ಅಯ್ಯಯ್ಯ, ಹಂಗ ಆಡಾತಿದ್ದಾನ, ಹಂಗ ಆಡಾತಿದ್ದಾನ. ಹಾಂ ಬಿಡ. ಹಾಂ, ಇವ್ರೇನಪ್ಪ ನಿಮ್ಮ ಫ್ರೆಂಡ್ ಇವರು? ಆರಾಮದೇನವ? ಹ್ಞೂ ರೀ, ಆರಾಮದೇನು ರೀ. ನೀವು ಆರಾಮದಿರಿ? ಹಾಂ ಆರಾಮದೇನ. ಸ್ವಾತಿ ಒಳಗದ ಆಟಾಡಿ ಕರಿತನಕಿಗೆ. ಅಂದಂಗೆ ಇವ್ರು ಯಾರು?
ಇವರ ನನ್ನ ಹೆಂಡತಿ ಇಲ್ಲ, ನನ್ನ ಹೆಂಡತಿ ಅವರು ಚಿಕ್ಕಮ್ಮ.
ಚಿಕ್ಕಮ್ಮ ಅವ್ರ? ಯಪ್ಪ ಅನ್ಸಂಗಿಲ್ಲ ಬಿಡೋರು ಚಿಕ್ಕಮ್ಮ ಗತಿ.
ಅತ್ತಿ ಬರ್ತಾಳ, ನೀನು ಅಲ್ಲಿ ಕುತ್ಕೋ.
ಸ್ವಾತಿ ಅಲ್ಲೇ ಬಂದಾಳ ನೋಡು, ಆಕಿ ಹುಡುಗಿ ಬಂದೈತೆ ನೋಡೋದು. ಅಲ್ಲ ಮತ್ತೆ ಆಕೆ ಗಂಡನೂ ಬರ್ತಾನಂತಂದಿದ್ದಿಲ್ಲ, ಆಕೆ ಗಂಡ ಬಂದಿಲ್ಲ, ಆಕೆ ಒಬ್ಬಾಕೆ ಬಂದಾಳಲ್ಲ ಈಕೆ. ಆಮೇಲೆ ಅದೇನದು ಹಂಗೆ ಭಾಳ ಹತ್ತತ್ರ ನಿಲ್ತಾಳವ ನಿನ್ನ ಗಂಡಂದು, ಭಾಳ ಸಮೀಪ ನಿಲ್ತಾಳ. ಮತ್ತು ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನನಗೆ ಹಂಗೆ ಅನ್ಸಾತೈತೆ, ನಿಂಗೂ ಹಂಗೆ ಅನ್ಸಾತೈತೆ. ಮತ್ತು ಹುಷಾರು ನೋಡು. ಹ್ಞೂ, ಗಂಡು ಮಕ್ಳು ಒಂದಿಟ್ಟು ಭಾಳ ಚಂಚಲ ಇರ್ತಾರ ಅವರು, ಭಾಳ ಹುಷಾರಿಂದ ಇಟ್ಕೋಬೇಕು. ಏ ಹಂಗೇನಿಲ್ಲ ಬೇಡ ಆಂಟಿ, ನೀ ಹಂಗೆ ತಿಕ್ಕೊಂತಿ. ನನ್ನ ಗಂಡ ಹೆಂಗದ ನಂಗೆ ಗೊತ್ತೈತೆ ತಗೋ. ಹಂಗೆ ಇರಲಿ ಬಿಡವ, ನಾನು ಅನ್ಕೊಂಡಿದ್ದ ಸುಳ್ಳ ಆಗಲಿ ಬಿಡ, ಹಂಗೆ ಅಂದೆ ನಾನು, ನೀನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಅಲ್ಲ, ನಮ್ಮ ಆಂಟಿಗೆ ಹಿಂಗೆ ಅನ್ಸೈತೆ ಅಂದಮೇಲೆ ಮತ್ತು ಕರೇನು ಏನಾದರೂ ಹಂಗೆ ಇರ್ಬೋದೇನೋ ಏನಪ್ಪ, ನನಗ್ರ ಹೆದರಿಕೆ ಬರತೈತಿ. ಹಾಯ್ ಮೊನಾಲಿಸಾ, ಹೆಂಗೆ ಆರಾಮದಿ? ಹ್ಞೂ ಹಾಂ ಆರಾಮದೀನಿ, ನೀ ಆರಾಮದಿಯಲ್ಲ? ನಂಗೆ ಮತ್ತು ನಿಮ್ಮ ಮನೆಯವರು ಪ್ರವೀಣ ಕರ್ಕೊಂಬರ್ಲಿಲ್ಲ ನೀನು? ಯಾಕೆ ಅವ್ರಿಗೆ ಬರಲಿಲ್ಲ? ಅದು ಅದು
ಏನಿಲ್ಲ, ಅವಂಗ ಪ್ರವೀಣಿಗೆ ಏನೋ ಅರ್ಜೆಂಟ್ ಕೆಲಸ ಇತ್ತಂತ, ಅದಕ್ಕೆ ಅವನ ಬರಲಿಲ್ಲ. ಅದಕ್ಕೆ ಮತ್ತೆ ಹೆಂಗೆ ಈಗ ಒಬ್ರಾರು ಬರಲಿ ಅಂತ ಕರ್ಕೊಂಬಂದೆ ನಾನು. ಈಕಿನೂ ಅಲ್ಲೇ ನಾತಿದ್ಲು, ಮತ್ತೆ ಇರಲಿ ಬಾ, ಅವ್ರು ಮತ್ತೊಂದ್ಸಲ ಬಂದಾಗ ಕರ್ಕೊಂಬಂದ್ರ ಆತಂತಂದು ಹೇಳಿ ಇವ್ರು ಕರ್ಕೊಂಬಂದೆ ನಾನು.
ಅಲ್ಲ, ನಾನು ಅಕ್ಕಿ ಕೇಳಿದ್ರೆ ನನ್ನ ಗಂಡನ ಹೇಳಾತ ನನ್ನ ಎಲ್ಲ ಏನು ಅಂತೀನಿ ನಾನು, ಏನೋ ಮುಚ್ಚಿಡಾತಾರೆ ಇಬ್ಬರು ಸೇರ್ಕೊಂಡು. ಹಾಂ ಹಾಂ ಹೌದಾ, ಹಂಗಾರೆ ಅಲ್ಲೇ ಒಳಗೆ ಅಡುಗೆ ಮನೆಗೆ ಕರ್ಕೊಂಬಂದ್ಬಿಡ್ರಿ, ಅಲ್ಲೇ ಊಟ ಹಚ್ತೀನಿ, ಅಲ್ಲೇ ಉಂಡು ಸ್ವಲ್ಪ ಹಂಗೆ ಮಾತಾಡೋಣಂತ. ಹ್ಞೂ ಎಷ್ಟೊತ್ತಾತು ನಮ್ಗೆ ಇನ್ನೂ ಬರವಲ್ಲ, ಎಲ್ಲಿ ನಿಂತಾನ ಏನೋ. ಥು.
ಏನಕ್ಕೆ ಆಗಲೇ ಬಂದು ನಿಂತು ಬಿಟ್ಟಾಳಲ್ಲ?
ಬಾ ಬಾ, ಎಷ್ಟೊತ್ತದ? ಹ್ಞೂ ಎಷ್ಟೊತ್ತಾತು ನಾ ಕಾಯಕತ್ತ.
ಹಾಂ, ನಾನು 5 ನಿಮಿಷ ಮೊದಲೇ ಬಂದೀನಿ, ನೀನು ಎಷ್ಟು ತಾಸು ಮೊದಲು ಬಂದು? ಏ, ನೀ ಹೇಳಿದ ಟೈಮ್ ಏನು, ನಾನು ಕರೆಕ್ಟ್ ಟೈಮಿಗೆ ಬಂದೆ ನಾನು. ಅದು ಅಲ್ದ 5 ನಿಮಿಷ ಮೊದಲೇ ಬಂದೇನಿ. ಅದ್ರೊಳಗೆ ಹುಡುಗ್ಯಾರ ಲಘು ಬರಂಗಿಲ್ಲಲ್ಲ, ಅದು ಹೆಂಗ್ಲಿ ನೀನು ಲಘುನ ಬಂದು ನಿಂತ್ಬಿಟ್ಟಿ ಅಲ್ಲಿ?
ಅದಾ ಬಂದೆ ನಾನು, ನಂಗೆ ಯಾಕಂದ್ರೆ ಹೆದರಿಕೆ ಆಗತ್ತಿತ್ತಲ್ಲ, ಅದಕ್ಕೆ ಲಗು ಲಗು ಬಂದು ಹೋದ್ರಾತಂತೇಳಿ ಬಂದೆ. ಅದೆಲ್ಲ ಬಿಡು, ನಡಿ ಹೋಗೋಣ. ಹ್ಞೂ ಸರಿ, ಹಂಗಂದ್ರೆ ಈಗ ನಾನು ಹೋಗ್ತೀನಿ, ಕೈ ಬಿಡು, ನಾನು ಹೋಗ್ಬೇಕು. ಮತ್ತು ಮೊದಲ ನಮ್ಮ ಮಮ್ಮಿ ಬೈತಾರೆ, ನಾನು ಹೋಗಿ ಬರ್ತೀನಿ.
ಅಯ್ಯೋ ಇರಪ್ಪ, ಇನ್ನೊಂದು 5 ನಿಮಿಷ ಇರು. ಹಂಗೆ ಓಕೆ ಓಕೆ ದುಡು ದುಡು ದುಡು, ಏನೋ ಒಂದು ಅರ್ಧ ತಾಸು ಆಗಿಲ್ಲ, ಹಂಗೆ ಓಕೆ ಓಕೆ ನಾನು ಆತಿಲ್ಲ ನೀನು. ತಡಿ ಒಂದಿಟ್ಟು, ಹಂಗ್ಯಾಕೆ ಮಾಡ್ತಿ?
ನಮ್ಮ ಮಮ್ಮಿ ಬೈತಾರೆ, ಮತ್ತು ಆಮೇಲೆ ಹೋದಿಂದ ಮೊದಲೇ ಹೇಳ್ಯಾರ ಅವರು, ಈಗ ಇದು ಏನಪ್ಪ 18 ವರ್ಷ ಆತಂದ್ರೆ ಮದುವೆ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಗಂಟು ಬಿದ್ದಾರೆ ನಮ್ಮ ಮಾವನ ಮಗಗೆ. ಅದಕ್ಕೆ ಮತ್ತೆ ಲಗು ಲಗು ಹೋಗಲಿಲ್ಲ ಅಂದ್ರೆ ಮತ್ತೆ ಈಗ ಮದುವೆ ಮಾಡಿಬಿಡ್ತಾರೆ ನನಗೆ. ಅದಕ್ಕೆ ಬಿಡು, ನಾ ಹೋಗಿ ಬರ್ತೀನಿ.
ಹ್ಞೂ, ಹೋಗಬೇಕನ? ಸರಿ ತಗೋ.
ಹ್ಞೂ ಮತ್ತೆ ಬಿಟ್ಟು ಬಂದ್ರಿ ಹೋಗಿ?
ಹಾಂ, ಬಿಟ್ಟು ಬಂದೆ. ಯಾಕ್ಲೆ ಮಧ್ಯಾಹ್ನ ಸರಿ ಊಟನ ಮಾಡಲಿಲ್ಲ? ಹಾಂ, ಅಷ್ಟೆಲ್ಲ ಅಡುಗೆ ಮಾಡಿದ್ದೆ, ಅಡುಗೆ ಮಾತ್ರ ಭಾರಿ ಆಗಿತ್ತು. ಯಾರು ಮಾಡಿದ್ರಲ್ಲ ಅಡುಗೆ? ಹ್ಞೂ, ಮಸ್ತಾಗಿತ್ತು ಬಿಡು.
ಹಾಂ, ಎಲ್ಲ ಅಡುಗೆ ಅವನ ಮಾಡಿದ್ವಿ. ಹ್ಞೂ.
ಹೌದಾ, ಚಲೋ ಆಗಿತ್ತು ಬಿಡು, ಅತ್ತಿ ಭಾರಿ ಮಾಡಿದ್ರು ಅಡುಗೆ. ಮತ್ತೆ ಯಾಕೆ ನೀ ಯಾಕೆ ಉಣ್ಲಿಲ್ಲ ಅಂತ ಕೇಳಾತೀನಿ, ಏನು ಸುಮ್ಮನೆ ಇದೆಯಲ್ಲ?
ಹ್ಞೂ ಯಾಕೂ ಇಲ್ಲ ಬಿಡ್ರಿ, ನಿಮಗೆ ಗೊತ್ತು ನಾವು ಉಂಡ್ರೇನು ಬಿಟ್ರೇನು ನಿಮಗೇನು, ನೀವು ಆರಾಮ ಅಡ್ಡಾಡ್ತೀರಪ್ಪ.
ಅಲ್ಲ, ಇತ್ತಿತ್ಲಾಗ ಯಾಕೆ ವಿಚಿತ್ರ ವಿಚಿತ್ರ ಮಾತಾಡತ್ತಿಲ್ಲ, ಏನಾಗಿತ್ತು ನಿನಗೆ? ನನಗೆ ಕುಂಡ್ರತ್ ಬಿಟ್ರ ಕೇಳಿದ್ನಪ್ಪ ನಿನಗೆ, ಉಂಡು ಎದಕ್ಕೊಂಡಿಲ್ಲ ಅಂತ ಕೇಳಿದೆ, ಎದಕ್ಕಂತ ಸುಮ್ಮನೆ ಹೇಳು. ಸುಮ್ಮನೆ ನಾಟಕ ಮಾಡಕ್ ಹೋಗ್ಬೇಡ. ನನ್ನ ತಲೆ ಮೊದ್ಲೇ ಚಿಟಿ ಚಿಟಿ ಹೊಡ್ಯಾತೈತಿ, ಮತ್ತೆ ಅದ್ರಾಗ ನಿಂದು ಬೇರೆ.
ತಲೆ ಚಿಟಿ ಚಿಟಿ ಹೊಡಾಕತ್ರ ಜಂಡು ಬೊಮ್ಮ ಹಚ್ಕೋರಿ, ಸುಮ್ಮನೆ ಮಕ್ಕೋರಿ, ಮತ್ತು ನಂದು ಅದಕ್ಕೆ ಕೇಳ್ತೀರಿ? ಹಾಂ ತಾಗ ಒಟ್ಟು ನಿಮ್ಗೆ ಏನು ಗೊತ್ತೇ ಇಲ್ಲ, ಹೌದಿಲ್ಲ? ಏನು ಗೊತ್ತೇ ಇಲ್ಲ ನಿಮಗೆ, ಎದ್ರ ಸಂಬಂಧ ನಾವು ಉಣ್ಣಾತಿಲ್ಲ, ಎದ್ರ ಸಂಬಂಧ ನಂಗೆ ಬೇಸರ ಆಗೈತಿ, ಏನು ಗೊತ್ತಿಲ್ಲ. ಅಂದಂಗೆ ಆಕಿ ಗಂಡ ಎದಕ್ಕೆ ಬರಲಿಲ್ಲ? ಹ್ಞೂ, ಆಕೆ ಒಬ್ಬಕ್ಕೆ ಎದಕ್ಕೆ ಬಂದ್ಲು?
ಏನು ಏನು ನಡ್ಯಾತಿತ್ತೀರ, ಏನು ಏನು ನಡೆಸಿರಿ? ನನಗರ ಒಂದೇನು ಅರ್ಥನ ಆಗವಲ್ದು.
ನಿಂದೇನ್ರ ತೆಲಿಗಿಲಿ ಕೆಟ್ಟೈತೇನ? ಏನ್ ಹಂಗಂದ್ರ ಏನ್ ಅರ್ಥ ಅದು? ಹಾ, ಏ ಅತಿ ಆತ್ ನಿಂದು.
ಏನು ಹಂಗಂದ್ರಂದ್ರ ಏನು ನನ್ಗೆ ಗೊತ್ತಾಗಲ್ಲ ಅಂತಿಕೊಂಡಿರೆ? ನಾನು ಸಣ್ಣ ಹುಡುಗೇನ? ಹಾ, ನಾನು ನೋಡಿ ನೋಡಾತೀನಿ ನೋಡಿ ನೋಡಾತೀನಿ, ನಿಂದ ಹಾಕಿದ ಏನೋ ನಡ್ದೈತೆ ಅನ್ಸಾತೈತೆ ನನಗಂತರೂ.
ಏನ ನನ್ಗೆ ಆಕಿ ಜೊತೆ ಹೊಲ್ಸಾತಿ, ಅನುಮಾನ ಪಡಾತಿ ನೀನ? ಹಾ, ನಾ ಬಂದೆ ಅಲ್ಲ ಇಲ್ಲೇ, ನನ್ ತಪ್ಪ, ನನ್ ಚಪ್ಪಲಿ ಕಲ್ ತಗೊಂಡು ನಾ ಹೊಡ್ಕೋಬೇಕು. ಅಷ್ಟಕ್ಕೂ ನಿನ್ ಜೊತೆ ಯಾಕ್ರೆ ಮಾತಾಡತ್ತೀನಿ ನಾನು? ಈಗೀಗಂತೂ ನಿನ್ ಕಡೆ ಮಾತಾಡೋಕು ಮನ್ಸಾಗೋದು, ನಿನ್ ಮಕ ನೋಡೋಕು ನನಗೆ ಒಂಥರ ಆಗತೈತಿ. ಛೀ, ಏನೇನಾರ ತಿಳ್ಕೊಂತಿಯಲ್ಲ ನೀನು. ನಾನು ಅಲ್ಲೇ ಹೋಗ್ತೀನಿ ನಾ. ಯಾಕ್ರೆ ಬಂದೆ ಇಲ್ಲಿ?
ಹೋಗ್ ಹೋಗು, ನನಗೆ ಗೊತ್ತೈತಲ್ಲ. ಈಗ ನಾನು ನೋಡಿದ್ರೆ ನಿನ್ನ ಮೈಯೆಲ್ಲ ಉರಿತೈತೆ ತಗೋ. ಹಂಗೆ
ಹಲೋ, ಹಾಂ ಯವ್ವ, ಹಾಂ ಬರಾತೀನಿ ಬಿ, ಬರಾತೀನಿ. ಅದು ಹಾಂ ಇಲ್ಲೇ ಇದ್ದಾಳ್ ಬಿ, ಬರಾತೀನಿ ಈಗ. ಹಾಂ ಅಲ್ಲೇ ಬರ್ತೀನಿ. ಹಾಂ ಆಯಿತು. ಹ್ಞೂ ಹ್ಞೂ ಇಲ್ಲಿ.
ಮೊದ್ಲ ಅವ್ರವ್ವ ಒಬ್ಬಕ್ಕಿದ್ಲ, ಕಾಡ್ತಿದ್ಲ ಮಕ್ಕಳಾಗಿಲ್ಲ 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 ಅಂತೇಳಿ. ನಾ ಎಲ್ಲೋ ಒಂದು ಕಡೆ ನನ್ನ ಗಂಡ ನನ್ನ ಜೊತೆಗದಾನ ಅಂತ ಎಷ್ಟು ಸಮಾಧಾನ ಇದ್ದೆ. ಆದ್ರೆ ಈಗ ಇವನು ಹಿಂಗ ಮಾಡಾತಾನೆ. ಎಲ್ಲರೂ ಸೇರ್ಕೊಂಡು ನನಗೆ ಮೋಸ ಮಾಡಾತಾರ ಅಷ್ಟೇ. ನಾಳೆ ಜೋಳಿ ಹಾಕ್ಸಕ್ಕೆ ಹೇಳ್ಯಾರಂತವ್ರು. ನಾಳೆ ಹಂಗಂದ್ರೆ ಲಘು ಲಘು ಕೆಲಸ ಮಾಡ್ಕೊಂಡು ಹೋಗ್ಬೇಕು ನೋಡು. ಹ್ಞೂ ನಾಳೆಕ್ಕ? ಹ್ಞೂ ಆಯ್ತು ತಗೋಪ್ಪ.
ಅತ್ತಿಯವ್ರ, ನಾನು ಹೋಗ್ಬರ್ತೀನಿ ರೀ, ಸ್ವಲ್ಪ ಅರ್ಜೆಂಟ್ ಕೆಲಸ ಐತ್ರಿ, ಹೋಗ್ತೀನಿ ರೀ ನಾ.
ಅಲ್ಲಪ್ಪ ಏನಾತ? ಅಲ್ಲ ಒಂದು ನಿಮಿಷ ನಿಂದ್ರಿಲೆ. ಏನಾತ ನೋಡು, ಜಗಳ ಮಾಡಿರ್ತಾಳಿಕಿ, ಮತ್ತೇನ್ ಮಾಡಿರ್ತಾಳ? ಪಾಪ ಹುಡುಗ ಎದ್ದು ಹೋಗ್ತೀನಿ ನಾಳೆ ಹೋಗ್ತೀನಿ ಅಂದಿದ್ದಿಲ್ಲ. ಹಾಂ ಸ್ವಾತಿ ಏನಾತ್ಲೆ? ಏ ಹಂಗ ಹಂಗ ಏನಾರು ಇರ್ತಾವ ಬಿಡಕ್ಕ. ನೀ ನಡಕ್ ಹೋಗ್ಬೇಡ, ಸುಮ್ಮನಿರು. ಮತ್ತೆ ಸುಮ್ಮನೆ ಇಟ್ಟಿಟ್ಟು ಅವರೆಲ್ಲ ಸಂಭಾಸ್ಕೋತಾರೆ, ಮತ್ತೆ ನೀನು ನಡಕ್ ಹೋಗಿ ಒಂದು ಹೋಗಿ ಇನ್ನೊಂದು ಆಕತಿ, ಸುಮ್ಮನೆ ಇದ್ಬಿಡ್ನಿ. ಹ್ಞೂ ಅದು ಖರೆ ಬಿಡ್ಲೆ. ನನಗೆ ಮೊದ್ಲ ಚಿಂತಿಲ್ಲವಾ ಗೀತಿ, ಏನು ಹೇಳಿ ನಾನು? ಮೊದ್ಲ ನಂಗೆ 108 ಚಿಂತೆ. ಆಕಿಗೆ ಮಕ್ಕಳಾಗತ್ತಿಲ್ಲ, ಅವ್ರತ್ತಿ ಒಂದು ತುದಿಗಾಲಿಂಗ್ ನಿಂತು ಬಿಟ್ಟಾಳೆ, ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತೇಳಿ. ಇವ್ರು ಹಿಂಗೆ ಹೊಡೆದಾಡ್ಕೊಂತ ಹೋದ್ರೆ ಹೆಂಗ್ಲಿ ಪರಿಸ್ಥಿತಿ? ಹೆಂಗೆ ಭಾಳ ವಜ್ಜಾಕೈತಿ. ಒಣ ಚಿಂತೆ ನೋಡಕ್ಕ, ನೀನ ಒಣ ಚಿಂತೆ ಮಾಡ್ತಿ, ಏನಾಗಲ್ಲ. ಅಷ್ಟಕ್ಕೂ ಆಕಿನ್ನೂ ಸಣ್ಣಕಿದಾಳ, ಮಕ್ಕಳು ಅಕ್ಕವು, ಏನು ಚಿಂತೆ ಮಾಡಕ್ ಹೋಗ್ಬೇಡ. ಆಮೇಲೆ ಅವ್ರ ಅತ್ತಿದ್ ಬಿಡಕ್ಕಿದ್ ಹಂಗೆ ಕಿಟಿಪಿಟಿ ಇದ್ದಿದ್ದ. ಹಾಂ, ಆಮೇಲೆ ಸ್ವಾತಿ ಭಾಳ ಹುಷಾರದ, ಭಾಳ ಶಾಣಿಕೆದಾಳ, ಎಲ್ಲ ಸಂಭಾಳ್ಸ್ಕೊಂಡು ಹೋಗ್ತಾಳೆ. ನೀನು ಇಲ್ಲದ ಸುಮ್ಮನೆ ಚಿಂತೆ ಮಾಡ್ಕೊಂಡು ಕುಂದಿರ್ತಿ ನೋಡು. ಹ್ಞೂ ಎಷ್ಟು ಹೇಳಿದ್ರು ನೀನು ಕೇಳಕ್ಕೆಲ್ಲ ಏನಿಲ್ಲ. ಮತ್ತು ಮಾವ ಇನ್ನೂ ಬಂದಿಲ್ಲಲ್ಲ ಉಣ್ಣಾಕ? ಎದಕ್ಕೆ ಇನ್ನೂ ಯಾಕೆ ಬಂದಿಲ್ಲ ಮಾವ ಉಣ್ಣಾಕ? ಮಾವ ಪ್ಯಾಟಿಗೆ ಹೋಗ್ಯಾರ ಅವ್ರು, ಪ್ಯಾಟಿಗೆ ಹೋಗ್ಯಾರ. ಒಂದು ಸ್ವಲ್ಪ ಅವು ಬಂಗಾರ ಇದ್ವಲ್ಲ, ಅವನ್ನ ಪಾಲಿಶ್ ಮಾಡ್ಸಕ್ಕೆ ಹೋಗ್ಯಾರ. ಮತ್ತು ಅವೆಲ್ಲ ಹಳೆಯವಲ್ಲ ಬಂಗಾರ, ಹಂಗೆ ಹೊಲಸು ಧೂಳಾಗಿದ್ವು, ಅದಕ್ಕೆ ಪಾಲಿಶ್ ಮಾಡ್ಕೊಸ್ಕೊಂಬರ್ತೇನೆ ಅಂಥೇಳಿ ಹೋಗ್ಯಾರ. ಅದಕ್ಕೆ ಆತು ಬಿಡು. ಹೌದಾ? ಏ ಅಕ್ಕ, ಇದು ನಿನ್ನ ಕಡೆ ಇನ್ನೊಂದು ಇತ್ತಲ್ಲ ತಾಳ, ಏನವ ಅದು? ಥೋ ಅನ್ನಕ್ಕೆ ಬರೋದು ತಾಳೆ ಏನಾತೀನಿ ನಾನು. ಅದು ಒಂದು ಸರ ಇತ್ತಲ್ಲಕ್ಕ ಅವಂದು, ಹ್ಞೂ ನೀ ತೊಗೊಂಡೆ ಅಲ್ಲ ಅದು, ಆ ಸರ ನಂಗೆ ಬೇಕು ನೋಡೋದು. ನಂಗೆ ಅದೆಲ್ಲ ಗೊತ್ತಿಲ್ಲ, ನೀವು ಬೇಕಂದ್ರೆ ಅವು ಇದ್ರೊಳಗಿನ ಅದಾವಲ್ಲ, ಅದ್ರಾಗಿಂದ ಯಾವ್ದಾರು ತಗೋ, ಆ ಸರ ಮಾತ್ರ ನಂಗೆ ಬೇಕಾದ್, ಭಾಳ ಚಂದ ಐತದ. ನಂಗೆ ಬೇಕಂದ್ರೆ ಬೇಕು ನೋಡಕ್ಕ. ಏನೇ? ಏ ಅವೊಂದು ಅಷ್ಟು ಬಂಗಾರ ನಿಂಗೆ ಕೊಡತ್ತೀನಿ ನಾನು, ನನಗದೆಲ್ಲ ಗೊತ್ತಿಲ್ಲ, ಆ ಸರ ನಂಗೆ ಬೇಕಾದ, ಅವ್ವ ನನಗಂತ ಮಾಡ್ಸಿದ್ಲದ ಗೊತ್ತಾ ನಿನಗೆ? ಹ್ಞೂ ಬಾರಿ ಬಿಡು, ನೀನು ಎಲ್ಲ ಬಿಡ್ತಿ, ನನ್ನ ಸಾಮಾನಕ್ಕೆ ಕೈ ಹಾಕ್ತೀನಿ ನೋಡಿ ನೀನು. ದೊಡ್ಡ ಕತ್ತೆ ಆದ್ರೂ ಇನ್ನೂ ಬಿಡವಲ್ಲಿ ನನ್ನ ಸಾಮಾನು. ಯಕ್ಕ ನನಗೆ ಕೊಡವ, ನಂಗೆ ಅದೆಲ್ಲ ಗೊತ್ತಿಲ್ಲ. ಅದ್ರಾಗಿಂದ ಬೇಕಂದ್ರೆ 2 ಸರ ತಗೊಂತೀನಿ. ಆ ಸರ ಭಾಳ ಚಂದ ಐತೆ ಅದ, ಕೊಡ. ಹಂಗ್ಯಾಕ್ ಮಾಡ್ತಿ? ಮದುವೆ ಮಾಡ್ಕೊಂಡು ಹೋದೆ ಅಂದ್ರೆ ಮತ್ತೆ ನಾನು ನಿಂಗೆ ಕಾಡಿಸ್ತೇನೆ. ಅದೊಂದು ಸರ ಕೊಡ, ಹಂಗೆ ಮಾಡ್ಬೇಡ. ಮಾ ಅಳ್ಬೇಡ ಬಿಡ್ಲೆ, ಕೊಡ್ತೀನಿ. ಏನು ಕಾಡ್ತೀನಂತ ನಮ್ಮ ತಂಗಿ ನಾನು ಚಿಂತೆ ಮಾಡ್ತೇನೆ ಅಂತೇಳಿ ಸರದ ಮೇಲೆ ಹಾಕಿ ನನ್ನ ಮರ್ಸಕ್ಕೆ ನೋಡತ್ತಾಳಕಿ. ಆದರೂ ಏನು ಹೇಳ್ತೀರಿ, ಮಕ್ಕಳ ಸಂಕಟ. ಹ್ಞೂ, ಇದ್ದೊಬ್ಬಕ್ಕೆ ಮಗಳು. ಆಕಿ ಜೀವನ ಚಲೋ ಆದ್ರಷ್ಟೇ ಸಾಕು. ಭಾಳ ನೊಂದು ಬಿಟ್ಟಾಳಕಿ, ಭಾಳ ತ್ರಾಸ ಪಟ್ಟಾಳ. ಎದಕ್ಕೆ ಇಬ್ರು ಜಗಳ ಮಾಡತ್ತಾರೋ ಏನು ಒಂದು ಗೊತ್ತಾಗೋದು.